ದೇಶದ ಅನ್ನ ತಿಂದು ಪಾಕಿಸ್ತಾನದ ಪರ ಘೋಷಣೆ ಕೂಗುವವರು ಅಂತ ಹೇಳಿ ಆಕ್ಷೇಪಾರ್ಹ ಪದವನ್ನು ಬಳಸಿ ಬಿಜೆಪಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ವಿಧಾನಸಭಾ ಕಲಾಪದಲ್ಲಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ಈ ವೇಳೆ ಯತ್ನಾಳ್ ಬಳಸಿದ ಪದಗಳಿಗೆ ಆಡಳಿತ ಪಕ್ಷದ ಸದಸ್ಯರು ಆಕ್ಷೇಪ ವ್ಯಕ್ತಪಡಿಸಿದ್ರು ಚರ್ಚೆ ವಿಕೋಪಕ್ಕೆ ತಿರುಗ್ತಾ ಇದ್ದಾಗೆ ಮಧ್ಯಪ್ರವೇಶಿಸಿದ ಯು ಯುಟಿ ಖಾದರ್ ಯತ್ನಾಳ್ ಅವರು ನಿಮ್ಮನ್ನ ಬೈತಾ ಇಲ್ಲ ಅವರು ಪಾಕಿಸ್ತಾನದ ಪರ ಇರೋರನ್ನ ಬೈದಿದ್ದಾರಷ್ಟೇ ಪಾಕ್ ಪರ ಘೋಷಣೆ ಕೂಗೋರಿಗೆ ನೀವು ಯಾವುದೇ ಪದ ಬಳಕೆ ಮಾಡಿದ್ರು ನನ್ನ ಅನುಮತಿ ಇದೆ ಅಂತ ಹೇಳಿದ್ರು ಈ ವೇಳೆ ಎಲ್ಲೋ ಒಂದ್ ಕಡೆ ನಿಮ್ಮಂತಹ ದೇಶಭಕ್ತರು ಇನ್ನೂ ಇದ್ದಾರೆ ಅಂತ ಯತ್ನಾಳ್ ಹೇಳಿದ್ದಾರೆ ಹಾಗೆ ಮಾತು ಮುಂದುವರಿಸಿ ಪಾಕ್ ಪರ ಘೋಷಣೆ ಕೂಗೋರನ್ನ ಹೇಗೆಲ್ಲಾ ಬೈದಿದ್ದಾರೆ ನೋಡಿ ಯತ್ನಾಳ್ ಅವರು ಇವ್ರು ಬರೆಯ ಆರ್ಥಿಕತೆ ಮಾಡ್ಯಾರ ಸಂವಿಧಾನದ ಏನು ಬಹಳ ದೊಡ್ಡ ಎಕ್ಸ್ಪರ್ಟ್ ಹೇಳಿದ್ದಾರೆ ನನಗೆ ನನಗೆ ಮಾತಾಡ್ಲಿಕ್ಕೆ ತಾವ ಅದಿಕಾರಿ ಅವಕಾಶ ಕೊಟ್ಟಿದ್ದೀರಿ ನಾನು ಹೌದು ರಾಯ ರೆಡ್ಡಿಯವ್ರು ಯಾರು ದೇಶದ ಅನ್ನ ತಿಂದು ಯಾರು ದೇಶದ ನೀರು ಗಾಳಿ ಕೊಡುವುದು ಈ ದೇಶದ ವಿರುದ್ಧ ಪಾಕಿಸ್ತಾನ್ ಪರವಾಗಿ ಘೋಷಣೆ ಕೊಡ್ತಾರಲ್ಲ ಅವರೆಲ್ಲ ತಗೊಂಡ್ರು ಅವರೆಲ್ಲ ನಮ್ಮ ಕರಾಮಿಗ್ತಾ ಭಾಳ ಸ್ಪಷ್ಟ ಟೆನ್ಷನ್ ಈಗ ನಿಮ್ಗೇನು ಟೆನ್ಶನ್ ನಿನಗೆ ಯಾವಾಗ ಪಾಕಿಸ್ತಾನ ಪಾಕಿಸ್ತಾನ್ ಪರವಾತ ನಾ ನೋಡ್ತೇನೆ ಅಧ್ಯಕ್ಷರೇ ಅವರು ಹೇಳಿ ಪಾಕಿಸ್ತಾನ ಪರವಿದಾ ಈ ಬೋಲಿ ಮಗ ಜಾಸ್ತಿ ಹೇಳಿ ನೀವು ನೀವು ಮುಸುಮನೆ ಕೂತ್ಕೋಲಿ ಈಗ ಸುಮ್ಮನೆ ಮಾತಾಡಿ ಅವರು ಪಾಕಿಸ್ತಾನ ಪರವಾಗಿ ಇದ್ದಾರೆ ಅವರಿಗೆ ಹೇಳಿದಾರೆ ನಿಮಗೆ ಏನು ಜಾಬ್ ಆಗ ನಾವೇನೋ ನಾವು ಅಧ್ಯಕ್ಷರೇ ನಾವು ಕಾಂಗ್ರೆಸ್ ಗೆ ಭೈದಲ್ಲ ನಾವು ಮುಖ್ಯಮಂತ್ರಿಗೆ ಗೆ ಭೈದಲ್ಲ ಯಾರು ದೇಶದ ವಿರುದ್ಧ ಈ ಮಾತಾ ಏನು ಏನ್ ಅವರು ಪಾಕಿಸ್ತಾನ ಏನ್ ಬೇಕಾದ ಹೇಳಿ ಅದನ್ನ ಅದನ್ನು ಕೊಡ್ತೇನೆ ಮುತ್ತೈದು ಮಕ್ಕಳ ಕರಿಬೇಕಾ ಏನವ್ರು ಮುತ್ತೈದು ಮಕ್ಕಳು ಅವ್ರು ಮೈ ಬ್ರದರ್ಸ್ ಅರಿಬೇಕಾನ್ರಿ